ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ನರ್ಸು ಉಗಾರ್. ಇವತ್ತು ಇನ್ನೊಂದು ವಿಶೇಷ ಏನಂದ್ರೆ ಹಸೇನ್ ಬಾಷಾ ದರ್ಗಾಕ್ಕೆ ಬಂದಿದ್ದೀವಿ ಈಗ ಜಸ್ಟ್. ಇಲ್ಲಿ ಕೂಡ ವಿಡಿಯೋ ವಿಡಿಯೋ ಮಾಡಂತ ರಿಕ್ವೆಸ್ಟ್ ಮಾಡಿಕೊಂಡ್ರು, ಬಂದ್ವಿ ನಾನು. ಹಾಗೆ ನಮ್ಮ ಎನ್ ಸಿ ಕಪಲ್ಸ್ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಈ ಪುಟ್ಟು ಕಲಾವಿದನ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈಗ ಬನ್ನಿ ಆ, ದರ್ಗಾಕ್ಕೆ ಹೋಗೋಣ. ಓಕೆ, ನಮಸ್ಕಾರ ರೀ. ನಾವೀಗ ಹಸೇನ್ ಬಾಷಾ ದರ್ಗಾ ಬಂದಿವಿ. ಎಲ್ಲ ನಮ್ಮ ಹಿರಿಯರು ಬಂದಿದ್ದಾರೆ. ಈಗ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತೊಗೊಳೋಣಂತ ಎಲ್ಲ ನಮ್ಮ ಹಿರಿಯರು ಮಾಹಿತಿ ಕೊಡ್ತಾರೆ, ಕೇಳೋಣ ಬನ್ನಿ. ಹಾಂ, ನಮಸ್ಕಾರ ಸರ್, ನಿಮ್ಮ ಹೆಸರು ರೀ?
ನಮಸ್ಕಾರ. ಅನ್ವರ್ ಪಾಷ.
ಓಕೆ. ಈ ಮಸೀದಿ ಇದು ದರ್ಗಾ ಎಷ್ಟು ವರ್ಷದ ಲಾಸಿಂದ ಐತಿ? ಹಾಂ, ಅಂದ್ರೆ ಮಿನಿಮಮ್ ನಿಮಗೆ ಹಂಗೆ ಅಂದಾಜು ಮೇಲೆ.
ಇದನ್ನ ಭಾಳ ವರ್ಷದ. ನಾನು ಐದನೇದಾತ ಈಗ.
ಹಾಂ, ನೀವು ಐದನೇದವರು.
ಐದನೇದವ್ರು ನಾವು.
ಓಕೆ, ಅಂದ್ರೆ ಒಂದು ಆರುನೂರು ಏಳ್ನೂರು ಎಂಟುನೂರು ವರ್ಷ ಇರ್ಬೋದು.
ಆಗುತ್ತೆ.
ಹಾಂ, ಈ ಆಮೇಲೆ ಇದು ಹಳೆ ಮಸೀದಿನ ಈ ಹೊಸ ಮಸೀದಿ ಮಾಡಿ ಎಷ್ಟು ವರ್ಷ ಆಯ್ತು?
ಮಸೀದಿ ಮಾಡಿ ಇದು ಮಾಡಿ ತೊಂಬತ್ತೆರಡರಾಗ ಮಾಡಿದ್ರು.
ತೊಂಬತ್ತೆರಡರಾಗ.
ಹೌದು.
ಹಾಂ, ಓಕೆ. ಇಲ್ಲಿ ಈ ದರ್ಗಕ್ಕೆ ಏನೇ ಪ್ರಾಬ್ಲಮ್ ಇದ್ರು, ಯಾವುದೇ ಗಂಡ ಹೆಂಡತಿ ಪ್ರಾಬ್ಲಮ್ ಆಯಿತು, ಏನೇ ರೋಗ, ಯಾವುದೇ ತೊಂದರೆ, ಏನೇ ಒಂದು ತೊಂದರೆ ಇದ್ರಪ್ಪ ಅಂದ್ರೆ ಇಲ್ಲಿ ಬರ್ತಾರಲ್ಲ?
ಅವರು ಭಕ್ತಿಯಿಂದ ನಂಬ್ಕೊಂಡಿದ್ರೆ ಬರ್ತಾರೆ.
ಹಾಂ, ಓಕೆ.
ಅವರವರು ಭಕ್ತಿಯಿಂದ ಸಾಮಾನುಗಳು ಅವು ಎಲ್ಲ ತಂದು ಕೊಡ್ತಾರೆ. ಅವ್ರು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ.
ಹ್ಞೂ
ಹಂಗಾಗಿ ನಾವು ವರ್ಷಕ್ಕೊಂದ್ಸಲ ದೇವ್ರ ಕುಂದಿರ್ತೀವಿ. ಕನಕಾಚಲಪತಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಮೇಲ್ಗಡೆ ಅಗಸಿಗೆ ಹೋಗಿ ಅಲ್ಲಿಂದ ಒಳ್ಳೆ ಬಂದು ಕುಂದಿರ್ಸ್ಬಿಡ್ತೀವಿ.
ನಾಲ್ಕೂವರೆಗೆ ಎದ್ದೇಳ್ತಾರೆ ಬೆಳಗ್ಗೆ ಮುಂಜಾನೆ.
ಹ್ಞೂ
ಕನಕನ ಗುಡಿಗೆ ಹೋಗಿ ಬರ್ತಾರೆ.
ಹ್ಞೂ
ಗುಡಿಗೆ ಹೋಗಿ ಯಾಕ ಸೆಂಟ್ರು ಭಜನ್ಕ ನಿಂದಿರ್ತಾರೆ. ಎಲ್ಲ ದೇವರು ಬಂದು ಇದಕ್ಕೆ ದೊಡ್ಡ ದೇವರು ಈ ಕನಕಗಿರಿಗೆ ದೊಡ್ಡ ದೇವರು, ಕನಕಗಿರಿಗೆ ದೊಡ್ಡ ದೇವರು.
ಹಾಂ, ಕನಕಗಿರಿಗೆ ದೊಡ್ಡ ದೇವರು. ಹಾಂ ಹಾಂ.
ಇದು ಹುಟ್ಟಿ ಹದಿನಾಲ್ಕುನೂರ ಹದಿನಾಲ್ಕುನೂರ ನಲವತ್ತು ಏಳು ವರ್ಷ,
ಏಳು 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 ನಲವತ್ತೇಳು.
ಹದಿನಾಲ್ಕುನೂರ ನಲವತ್ತೇಳು.
ನಲವತ್ತು ಹದಿನಾಲ್ಕುನೂರ ನಲವತ್ತೇಳು ವರ್ಷ ದೇವರು.
ಹಾಂ, ಇದು ಹುಟ್ಟಿ ದೇವರು ಹುಟ್ಟಿ.
ಅಂದ್ರೆ ಗುಡಿ ಹುಟ್ಟಿದಾಗ ಇದು ಹುಟ್ಟಿದೆ.
ಹಾಂ ಹಾಂ ಹಾಂ.
ಅಲ್ಲಿವರೆಗೆ ಆ ಗುಡಿಗೆ ಅದ್ರ ಸಲುವಾಗಿ ಗುಡಿಗೆ
ಹ್ಞೂ
ಇದು ಏನು ಬೇಡಿಕೆಯಲ್ಲಿ ಇರ್ತಾರ ಅದನ್ನು.
ನೆರವೇರುತ್ತೆ.
ಮಕ್ಕಳೆಲ್ಲ ಅಂದ್ರೆ ಇಬ್ಬರು ನನ್ನ ಕಣ್ಣೆದುರಿಗೆ ಇಬ್ಬರಿಗೆ ಮಕ್ಕಳಾಗಿ
ಓಕೆ, ಅಂದರೆ ಇಲ್ಲಿ ಏನೇ ಪ್ರಾಬ್ಲಮ್ ಇದ್ರು ಎಲ್ಲ ಕಡೆಯಿಂದ ಬರ್ತಾರೆ. ಬೇರೆ ಈ ಊರಂತಿಲ್ಲ, ಎಲ್ಲ ಊರ್ ಕಡೆಯಿಂದ ಬರ್ತಾರೆ.
ನಡ್ಕ ನಡ್ಕೊಂಡಿದ್ದ ಪಡ್ಕೊಂಡಿದ್ದು ನಡ್ಕಂದ್ರ ಪಡ್ತಾರೆ.
ಎಲ್ಲ ಗುಲ್ಬರ್ಗ ಬರ್ತಾರ, ಮೈಸೂರು ಬರ್ತಾರ, ಬೆಂಗಳೂರು ಬರ್ತಾರ, ಯಾವುದೇ ಊರ್ ಲಸಿಂದ ಎಲ್ಲ ಊರ್ ಲಸಿಂದ ಬಂದು ಇಲ್ಲಿ ಭಕ್ತಿ ಪೂರ್ವಕ ಬೇಡ್ಕೊಂಡ್ರೆ ಇಲ್ಲಿ ಒಂದು
ಜುಮಾ ಮಸೀದಪ್ಪ ಹಸನ್ ಬಾಷ ಅಂತಂದು ಹೇಳ್ತಾರೆ, ಕನಕ ದೊರೇಶ್ ಅಂತ ಅಂತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಷ್ಟೊತ್ತು ಗೊತ್ತು.
Okay, thank you. ಇಲ್ಲಿ ಸಿಕ್ಕಿರುವಂಥ ಒಂದು ಮಾಹಿತಿ ಪ್ರಕಾರ ಆ, ಯಾವುದೇ ಕಾ ಒಂದು ಪ್ರಾಬ್ಲಮ್ಸ್, ಏನೇ ಪ್ರಾಬ್ಲಮ್ ಇರಲಿ, ಮನೆ ಮನೆ ಮನೆದಾಯಿತು, ಜೀವನದ್ದಾಯಿತು, ಯಾವುದೇ ರೋಗ, ಯಾವುದೇ ಕ ಒಂದು ಪ್ರಾಬ್ಲಮ್ ಏನೇ ಇರಲಿ, ಇಲ್ಲಿ ಬರ್ತಾರೆ, ಭಕ್ತಿಪೂರ್ವಕವಾಗಿ ಬೇಡ್ಕೊಂತಾರೆ. ಬೇಡ್ಕೊಂಡ್ರಪ್ಪ ಅಂದ್ರೆ ಆರಾಮಾಗೈತೆ ಅಂತೇಳಿ, ಆರಾಮಾಗುತ್ತೆ ಅಂತೇಳಿ ಒಂದು ಇಲ್ಲೊಂದು ಆ, ಆ ಭಕ್ತಿಯಿಂದ ಬೇಡ್ಕೊಂಡ್ರೆ ಆರಾಮಾಗುತ್ತೆ ಅಂತೇಳಿ ಇಲ್ಲೊಂದು ಇದೆ. ಆ, ಹಂಗಾಗಿ ದಯವಿಟ್ಟು ಆ, ನಿಮಗೂ ಮನೆಯಲ್ಲಿ ಏನೇದು ಯಾವುದೇ ಒಂದು ಪ್ರಾಬ್ಲಮ್ಸ್ ಏನಾದರೂ ಇದ್ರೆ ಬಂದರೆ ಇಲ್ಲಿ ಬರ್ರಿ.
ಇದು ದೇವರ ಹೆಸರು ಹಸೇನ್ ಬಾಷಾ ಅಂತ ಹೇಳಿ ದೇವರು.
ಹ್ಞೂ
ಈ ದೇವರು ಕನಕಾಚಲಪತಿ ಟೆಂಪಲ್ನಲ್ಲಿ ಉದ್ಭವ ಆಗಿರೋದು ಇದು.
ಹ್ಞೂ
ಹಂಗಾಗಿ ಕನಕಾಚಲಪತಿ ದೇವಸ್ಥಾನದ ಪಕ್ಕದಲ್ಲೇ ಕನಕಾಚಲಪತಿ ಸಂಬಂಧಪಟ್ಟ ಜಾಗದಲ್ಲಿ ದರ್ಗಾ ಮಾಡಿ ಕುಂದಿಸ್ತಾ ಇದ್ದಾರೆ.
ಹ್ಞೂ
ಈ ದೇವರು ಫಸ್ಟು ಕನಕಾಚಲಪತಿ ಟೆಂಪಲ್ನಲ್ಲಿ ಹುಟ್ಟಿದಾಗಲಿದ್ದು ಈ ದೇವರಿಗೆಲ್ಲ ದೇವಸ್ಥಾನದ ಯಾವುದೇ ಆಗು ಹೋಗುಗಳಿರಲಿ, ಈ ದೇವರಿಗೆ ಆ ದೇವಸ್ಥಾನದ ಕಮಿಟಿಯವರು ಎಲ್ಲ ಸಪೋರ್ಟು ಎಲ್ಲ ರೀತಿಯಿಂದ ಮಾಡ್ತಾರೆ.
ಹ್ಞೂ
ಈ ದೇವರ ಅಡ್ರೆಸ್ ಏನಂದ್ರೆ ಕನಕಗಿರಿ, ಕೊಪ್ಪಳ ಜಿಲ್ಲಾ, ಕನಕಗಿರಿ ತಾಲೂಕಿನಲ್ಲಿ ಕನಕಾಚಲಪತಿ ಟೆಂಪಲ್ ಹತ್ರ ಹಳೆ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ಈ ದರ್ಗಾ ಇರ್ತದೆ.
ಹ್ಞೂ ಓಕೆ,
ಉಗಾರ್ ಅಂತೇಳಿ ಇವರು ಬಜರಂಗಿ ಮೆಲೋಡಿಸ್ ಅಂತೇಳಿ ಕನಕಗಿರಿಯಲ್ಲಿ ಸ್ಥಾಪನೆ ಮಾಡಿಕೊಂಡು ಇಲ್ಲೇ ಬಿಸ್ನೆಸ್ ಮಾಡ್ಕೊಂತ ಯೂಟ್ಯೂಬರ್ ಆಗಿದ್ದಾರೆ. ಇವ್ರದ್ದು ಚಾನಲ್ ಹೆಸರು ಚಾನಲ್ ಹೆಸರು ಹೇಳ್ಬಿಟ್ಟು ಎನ್ ಸಿ ಕಪಲ್ಸ್ ಕನಕಗಿರಿ ಅಂತೇಳಿ, ನರ್ಸು ಉಗಾರ್ ಅಂತೇಳಿ. ಇವರು ಯೂಟ್ಯೂಬನ್ನ ಎಲ್ಲರೂ ಸಬ್ಸ್ಕ್ರೈಬರ್ ಮಾಡ್ಕೋಬೇಕು ಮತ್ತು ಲೈಕ್ ಮಾಡಿ ಮತ್ತು ಅವರನ್ನು ಸಪೋರ್ಟ್ ಮಾಡಬೇಕಾಗಿ ವಿನಂತಿ.
Thank you, ಧನ್ಯವಾದಗಳು ಸರ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.